Hello Karnataka, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ರಾಮಕ್ಷತ್ರಿಯಸ್ ಮಾತಾಡೋದು. ನಾನು ಇವಾಗ ಎಲ್ಲಿದ್ದೀನಿ ಅಂತ ಹೇಳಿದರೆ ಬೆಳ್ಳಂದೂರು ದೊಡ್ಡಮ್ಮ ದೇವಸ್ಥಾನಕ್ಕೆ ಬಂದಿದ್ದೀನಿ. ಹಾಗೂ ನಿಮಗೂ ಕೂಡ ದೇವಸ್ಥಾನವನ್ನು ತೋರಿಸ್ತೀನಿ ನೋಡಿ.
ನೋಡಿ, ಇದೇ ನಮ್ಮ ಬೆಳ್ಳಂದೂರಿನ ದೊಡ್ಡಮ್ಮ ದೇವಸ್ಥಾನ.
ದೇವಸ್ಥಾನ ನೋಡಿದ್ರು ಅಲ್ವಾ? ಇವಾಗ ನೋಡಿ ಗೋಪುರ ಮತ್ತು ದೇವಸ್ಥಾನದ ಗರುಡಗಂಬ ಹೇಗಿದೆ ಅಂತ ನೀವೇ ನೋಡಿ. ಚೆನ್ನಾಗಿದೆಯಲ್ವಾ ನೋಡೋದಕ್ಕೆ?
ಹಾಗೆ ನೋಡಿ, ಇದು ದೇವಸ್ಥಾನದ ನಂದಿ.
ಬನ್ನಿ ದೇವಸ್ಥಾನದ ಒಳಗಡೆ ಹೋಗೋಣ. ನೋಡಿ ದೇವಸ್ಥಾನದ ಒಳಗೆ ಹೇಗಿದೆ ಅಂತ ನೀವೇ ನೋಡಿ. ಹಾಗೆ ದೇವಸ್ಥಾನ ಶುಕ್ರವಾರ ಮತ್ತು ಮಂಗಳವಾರ ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಎಂಟು ಗಂಟೆವರೆಗೂ ಓಪನ್ ಇರುತ್ತೆ. ಬಟ್ ಪೂಜೆ ಬಂದು ಎರಡು ನಲವತ್ತಕ್ಕೆ ಪೂಜೆ ಸ್ಟಾರ್ಟ್ ಆಗುತ್ತೆ. ನೀವು ಎರಡು ಗಂಟೆಗೆ ದೇವಸ್ಥಾನದಲ್ಲಿ ಬಂದು ಇದ್ದು ದೇವರ ದರ್ಶನವನ್ನು ಮಾಡಿಕೊಂಡು ಹೋಗ್ಬೋದು. ನೋಡಿ ದೇವಸ್ಥಾನ ಒಳಗಡೆ ಹೇಗಿದೆ ಅಂತ. ಅಮ್ಮ ಅಮ್ಮಗೆ ಹೇಗೆ ಅಲಂಕಾರ ಮಾಡಿದ್ದಾರೆ ಅಂತ ನೋಡಿ.
ನೋಡಿ ಗರ್ಭಗುಡಿಯಲ್ಲಿ ಅಮ್ಮನಿಗೆ ಹೇಗೆ ಅಲಂಕಾರ ಮಾಡಿದ್ದಾರೆ ಅಂತ ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ.
ನೋಡಿದ್ರಲ್ವಾ ನಮ್ಮ ಬೆಳ್ಳಂದೂರಿನ ದೊಡ್ಡಮ್ಮ ದೇವಸ್ಥಾನ ಹೇಗಿತ್ತು ಅಂತ. ಹಾಗೆ ಇನ್ನೂ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬರ್ ಮಾಡಿಲ್ವಾ, ಸಬ್ಸ್ಕ್ರೈಬರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Hello Karnataka, bye bye.